ನಮಸ್ಕಾರ, ನನ್ನ ಹೆಸರು ರವಿ ಆರ್, ಕನ್ನಡ ಭಾಷಾ ಶಿಕ್ಷಕರು. Kannada kalike Sulaba ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Kannada Vyakarana ಅಂಶಗಳ ವಿಡಿಯೋ ನೋಟಿಫಿಕೇಶನ್ಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಾವು ಇಂದಿನ ಆನ್ಲೈನ್ ಪಾಠದಲ್ಲಿ ದೃಷ್ಟಾಂತ ಅಲಂಕಾರದ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ಅಲಂಕಾರ ಅಂದರೆ ಏನು ಅಂತ ಹೇಳಿ ನೋಡೋಣ. ಅಲಂಕಾರ ಅಂತ ಹೇಳಿದರೆ ಕಾವ್ಯದ ಸೌಂದರ್ಯವನ್ನು ಹೆಚ್ಚಿಸುವ ಚಮತ್ಕಾರಿಕ ಮಾತುಗಳೇ ಅಲಂಕಾರ ಅಂತ ಹೇಳಿ ಕರೆಸ್ಕೊಳ್ಳುತ್ತೆ. ಇನ್ನು ಅಲಂಕಾರಗಳಲ್ಲಿ ಎರಡು ವಿಧ, ಒಂದು ಶಬ್ದಾಲಂಕಾರ, ಮತ್ತೊಂದು ಅರ್ಥಾಲಂಕಾರ ಅಂತ. ಶಬ್ದಾಲಂಕಾರ ಅಂದ್ರೆ ಏನು? ಕಾವ್ಯ ಅಥವಾ ಪದ್ಯಗಳಲ್ಲಿ ಶಬ್ದಗಳ ಜೋಡಣೆಯ ಚಮತ್ಕಾರದಿಂದ ಕಾವ್ಯದ ಸೌಂದರ್ಯ ಹೆಚ್ಚಿಸಿದರೆ ಅದನ್ನು ಶಬ್ದಾಲಂಕಾರ ಅಂತ ಹೇಳಿ ಕರೀತಾರೆ. ಇನ್ನು ಅರ್ಥಾಲಂಕಾರ ಅಂತ ಹೇಳಿದ್ರೆ ಕಾವ್ಯದಲ್ಲಿ ಬಳಸಲಾದ ಪದಗಳ ಅರ್ಥ ಚಮತ್ಕಾರದಿಂದ ಕಾವ್ಯದ ಸೌಂದರ್ಯ ಹೆಚ್ಚಾದರೆ ಅದನ್ನು ಅರ್ಥಾಲಂಕಾರ ಅಂತ ಹೇಳಿ ಕರಿತೇವೆ. ಇನ್ನು ಅರ್ಥಾಲಂಕಾರಗಳಲ್ಲಿ ಸಾಕಷ್ಟು ಬಗೆಗಳಿದಾವೆ. ಉಪಮಾಲಂಕಾರ, ರೂಪಕಾಲಂಕಾರ, ದೃಷ್ಟಾಂತ, ಉತ್ಪ್ರೇಕ್ಷೆ, ಅರ್ಥಾಂತರನ್ಯಾಸ, ಶ್ಲೇಷ ಅನ್ನುವಂಥವು ಪ್ರಮುಖ 6 ಅಲಂಕಾರಗಳನ್ನು ಪ್ರೌಢಶಾಲಾ ವಿದ್ಯಾರ್ಥಿಗಳು ತಿಳ್ಕೊಳ್ಬೇಕಾಗುತ್ತೆ. ಹಾಗಾಗಿ ನಾವಾಗಲೇ ಹಿಂದಿನ ತರಗತಿಯಲ್ಲಿ ಉಪಮಾಲಂಕಾರ, ರೂಪಕಾಲಂಕಾರ ತಿಳ್ಕೊಂಡಿದ್ದೇವೆ. ಈಗ ದೃಷ್ಟಾಂತ ಅಲಂಕಾರ. ಹಾಗಾದ್ರೆ ದೃಷ್ಟಾಂತ ಅಲಂಕಾರ ಅಂದ್ರೆ ಏನು ಅಥವಾ ಅದರ ಲಕ್ಷಣ ಈ ರೀತಿಯಾಗಿ ನಾವು ನೋಡ್ತೇವೆ. ಉಪಮೇಯ ಹಾಗೂ ಉಪಮಾನಗಳೆಂಬ ಎರಡು ಬೇರೆ ಬೇರೆ ವಾಕ್ಯಗಳು ಅರ್ಥ ಸಾದೃಶ್ಯದಿಂದ ಒಂದಕ್ಕೊಂದು ಬಿಂಬ ಪ್ರತಿಬಿಂಬ ಭಾವದಂತೆ ತೋರುತ್ತಿದ್ದರೆ, ಬಿಂಬ ಪ್ರತಿಬಿಂಬ ಭಾವದಂತೆ ತೋರುತ್ತಿದ್ದರೆ ಅದು ದೃಷ್ಟಾಂತಾಲಂಕಾರ ಆಗುತ್ತೆ. ಸರಿ, ನೋಡೋಣ ಹಾಗಾದ್ರೆ ಉದಾಹರಣೆಯಾಗಿ. ಇನ್ನು ಪದದ ಅರ್ಥ ನೋಡೋದಾದ್ರೆ ಶಬ್ದಶಃ ಅರ್ಥ, ದೃಷ್ಟಾಂತ ಎಂದರೆ ಉದಾಹರಣೆ ಅಂತ ಹೇಳಿ ಕರೆಸ್ಕೊಳ್ಳುತ್ತೆ. ಸರಿ, ಈ ಅಲಂಕಾರದೊಳಗೆ ನಾವು ಎರಡು ಅಂಶಗಳನ್ನ ಗುರುತಿಸ್ಬೇಕಾಗತ್ತೆ, ಉಪಮೇಯ ಮತ್ತು ಉಪಮಾನವನ್ನು. ಉಪಮೇಯ ಅಂದ್ರೆ ಹೋಲಿಸಿಕೊಳ್ಳುವ ವಸ್ತು, ಉಪಮಾನ ಅಂತ ಹೇಳಿದ್ರೆ ಹೋಲಿಸುವ ವಸ್ತು. ಹೀಗೆ ಒಂದು ಉದಾಹರಣೆ ಕೊಡ್ತಾರೆ ಪರೀಕ್ಷೆಯ ದೃಷ್ಟಿಯಿಂದ ನೋಡೋದಾದ್ರೆ 3 ಅಂಕದ ಪ್ರಶ್ನೆ. ಅಪಾಯಗಳಿಗೆಲ್ಲ ಮನೆಯಂತಿರುವ ಈ ದೇಹವನ್ನು ಧರಿಸಿ ಸುಖವೇ ಬೇಕು ದುಃಖ ಬೇಡ ಎನ್ನುವ ಮನುಷ್ಯ ಕಲ್ಲು ಮೊರಡಿಯಲ್ಲಿ ಮಾದಾಳ ಫಲವನ್ನು ಅರಸದಿರುವನೇ ಅನ್ನುವಂಥ ವಾಕ್ಯವನ್ನು ಕೊಟ್ಟಿದೆ.
ಇಲ್ಲಿ ನಾವು ನೋಡ್ತಕ್ಕಂಥದ್ದು ಉಪಮೇಯ. ಉಪಮೇಯ ಯಾವುದು ಈ ವಾಕ್ಯದೊಳಗ ಅಂತಂದೇಳಿ ಇಲ್ಲಿ ನೋಡ್ತೀವಿ. ಸುಖ ಮಾತ್ರ ಬಯಸುವ ಮಾನವ ಅನ್ನುವಂಥದ್ದು ಉಪಮೇಯ ಆಗುತ್ತೆ. ಇನ್ನ ಉಪಮಾನ, ಕಲ್ಲು ಮೊರಡಿಯಲ್ಲಿ ಮಾದಾಳ ಫಲ ಹುಡುಕುವ ಮಾನವ, ಕಲ್ಲು ಮೊರಡಿಯಲ್ಲಿ ಮಾದಾಳ ಫಲವನ್ನ ಹುಡುಕುವ ಮಾನವ, ಇದು ಉಪಮಾನ ಆಗುತ್ತೆ. ಇನ್ನ ಸಮನ್ವಯ, ಬಿಂಬದ ಪ್ರತಿರೂಪವೇ ಪ್ರತಿಬಿಂಬವಾಗಿರುವಂತೆ ಇಲ್ಲಿ ಉಪಮೇಯವಾದ ಮಾನವ ಹಾಗೂ ಉಪಮಾನವಾದ ಮಾನವ ಇಬ್ಬರೂ ಬಿಂಬ ಪ್ರತಿಬಿಂಬದಂತೆ ಇರುವುದರಿಂದ ಇಲ್ಲಿ ಇಬ್ಬರೂ ಒಂದೇ ಎಂಬುವಂತಹ ಒಂದು ಪ್ರತಿಪಾದನೆ ಇಲ್ಲಿ ಆಗಿರೋದ್ರಿಂದ ಇಲ್ಲಿ ನಾವು ಇದನ್ನು ನಾವು ದೃಷ್ಟಾಂತ ಅಲಂಕಾರ ಅಂತ ಹೇಳಿ ನಾವು ಕರಿತೇವೆ. ಹೀಗೆ 3 ಅಂಕದ ಪ್ರಶ್ನೆಗೆ ಮೊದಲು ನಾವು ಲಕ್ಷಣ ಬರೆದು ಅದಾದ ನಂತರ ಉಪಮೇಯ, ಉಪಮಾನ ಮತ್ತೆ ಸಮನ್ವಯ ಇದನ್ನೆಲ್ಲ ಬರೆದು ಬಿಟ್ಟು ಇದು ದೃಷ್ಟಾಂತ ಅಲಂಕಾರ ಅನ್ನುವಂಥದ್ದನ್ನ ನಾವು ಸಾಧಿಸಿ ತೋರಿಸ್ಬೇಕಾಗತ್ತೆ. ಇನ್ನು ಹೆಚ್ಚಿನ ಅಭ್ಯಾಸಕ್ಕಾಗಿ ನಾವು ನೋಡೋದಾದ್ರೆ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಅನ್ನುವಂತಹ ಒಂದು ವಾಕ್ಯವನ್ನು ನೋಡ್ತೇವೆ. ಮಾತು ಬಲ್ಲವನಿಗೆ ಜಗಳವಿಲ್ಲ ಅನ್ನುವಂಥದ್ದು ಉಪಮೇಯ, ಊಟ ಬಲ್ಲವನಿಗೆ ರೋಗವಿಲ್ಲ ಅನ್ನುವಂಥದ್ದು ಉಪಮಾನ. ಹೀಗೆ ಇಲ್ಲಿ ಬಿಂಬ ಪ್ರತಿಬಿಂಬ ಭಾವವನ್ನ ನಾವು ನೋಡ್ತಾ ಹೋಗ್ತೀವಿ. ಇನ್ನು ದುರ್ಜನರು ನಿಂದಿಸುವರೆಂಬ ಭಯದಿಂದ ಸತ್ಕವಿಯಾದವನು ತನ್ನ ಕೃತಿಯನ್ನು ರಚಿಸದಿರುವನೇ, ಹಾಗೆ ಕತ್ತಲೆಯ ಭಯದಿಂದ ಸೂರ್ಯ ತನ್ನ ಕಿರಣವನ್ನು ಪಸರಿಸದಿರುವನೇ ಅನ್ನುವಂತಹ ಎರಡು ವಾಕ್ಯಗಳನ್ನ ಇಲ್ಲಿ ನಾವು ನೋಡ್ತೇವೆ. ದುರ್ಜನರು ನಿಂದಿಸುವರೆಂಬ ಭಯದಿಂದ ಸತ್ಕವಿಯಾದವನು ತನ್ನ ಕೃತಿಯನ್ನು ರಚಿಸದೇ ಇರುವನೇ ಅನ್ನುವಂತಹ ಉಪಮೇಯ, ಕತ್ತಲೆಯ ಭಯದಿಂದ ಸೂರ್ಯ ತನ್ನ ಕಿರಣವನ್ನು ಪಸರಿಸದಿರುವನೇ ಅನ್ನುವಂಥ ಉಪಮಾನ. ಹೀಗೆ ಇಲ್ಲಿ ಒಂದರ ಬಿಂಬ ಮತ್ತೊಂದರಲ್ಲಿ ಕಾಣ್ತಿರೋದ್ರಿಂದ ಇದು ದೃಷ್ಟಾಂತ ಅಲಂಕಾರಕ್ಕೆ ಉದಾಹರಣೆಯಾಗಿರ್ತಕ್ಕಂಥದ್ದನ್ನ ನೋಡ್ತೀವಿ. ಸ್ನೇಹಿತರೆ, ನಾವು ಇಲ್ಲಿವರೆಗೆ ದೃಷ್ಟಾಂತ ಅಲಂಕಾರ ಮತ್ತು ಅದರ ಲಕ್ಷಣ, ಉದಾಹರಣೆಯನ್ನ ತಿಳ್ಕೊಂಡಿದ್ದೀವಿ. ಎಲ್ಲರಿಗೂ ನಮಸ್ಕಾರ.